ಹಣತೆಗಳ ಸಾಲು, ಎಣ್ಣೆ ಬತ್ತಿ ಮಿಶ್ರಣವಾಗಿ ಉರಿಯುತ್ತಿರುವ ದೀಪಗಳು. ನಮ್ಮ ಮನದ ಕತ್ತಲೆಯನ್ನು ಬೆಳಗಬೇಕಾದರೆ ದೀಪಗಳು ಬೇಕು. ನಮ್ಮ ಆಧ್ಯಾತ್ಮದ ಕತ್ತಲೆಯನ್ನು ಬೆಳಗಲು ಸಹ ದೀಪದ ಬೆಳಕು ಬೇಕು. ಹೀಗೆ ಬೆಳಕು ತಾನು ಸುಟ್ಟು ಬೆಳಕನ್ನು ಸೂಸುವಂಥ ಈ ಹಣತೆ ದೀಪ ಧಾರ್ಮಿಕ ಕೇಂದ್ರಗಳಲ್ಲಿ ದೀಪೋತ್ಸವವಾಗಿ ಪರಿಣಮಿಸುತ್ತೆ. ದೀಪೋತ್ಸವ ಮನ ಮನಗಳನ್ನು ತಣಿಸುವಂಥ, ಆಧ್ಯಾತ್ಮದ ಬೆಸುಗೆಯನ್ನು ಸೂಸುವಂತಹ, ಶರಣರ ದಿವ್ಯ ಜ್ಯೋತಿಯಾಗಿ ಬೆಳಗುವಂಥ ದೀಪೋತ್ಸವ. ರಂಗವಲ್ಲಿಯ ಮೇಲೆ ಬೆಳಕಿನ ಕಲರವ, ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿ ಹಂಚಲು. ಧಾರ್ಮಿಕ ಕೇಂದ್ರಗಳು, ದೇವಸ್ಥಾನಗಳು, ಮಠ ಮಾನ್ಯಗಳು ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವವನ್ನು ಆಚರಿಸುತ್ತವೆ. ಈ ಲಕ್ಷ ದೀಪೋತ್ಸವದ ಒಂದು ಬೆಳಕು ಇದೆಯಲ್ಲ, ಆ ಬೆಳಕು ನಮ್ಮ ಬಾಳಿಗೆ ಚೇತನವನ್ನು ತರುತ್ತದೆ. ಸುಂದರವಾದ ಭವ್ಯವಾದ ಮಠ, ಮಠದ ಅಂಗಳ ತುಂಬ ಬೆಳಕಿನ ಕಲರವ, ಹಣತೆ, ಎಣ್ಣೆ ಬತ್ತಿ ಮೂರು ಬೆಸುಗೆಯಲ್ಲಿ ಉರಿಯುತ್ತಿರುವ ಜ್ಯೋತಿ. ಹಿರಿಯ ಬಾಂಧವರು ಕೂಡಿಕೊಂಡು ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ಮನೆಯ ಮುತ್ತೈದೆಯರು ಆಗಮಿಸಿ ದೀಪವನ್ನು ಬೆಳಗಿದ್ದು ಮುಧೋಳ್ ರನ್ನ ನಾಡಿನ ಮುಕುಟ ಕಳಶದ ಧಾರ್ಮಿಕ ಕೇಂದ್ರ, ಆಧ್ಯಾತ್ಮಿಕ ನೆಲೆಗಟ್ಟು. ಒಂದು ಕಾಲದಲ್ಲಿ ತನ್ನದೇ ಆದಂಥ ವೈಶಿಷ್ಟ್ಯವನ್ನು ಸಾರಿ ರಾಜ್ಯದ ತುಂಬ ಹೆಸರು ಮಾಡಿದಂಥ ಬೃಹನ್ಮಠ ಅದೇ ಮುಧೋಳದ ಬ್ರಹ್ಮಗಡ್ಡಿ ಮಠ, ಸಿದ್ದೇಶ್ವರ ಬ್ರಹ್ಮಗಡ್ಡಿ ಮಠ. ಲಚ್ಚಾನದ ಪರಂಪರೆಯನ್ನು ಸಾರುವ ಸಿದ್ಧಲಿಂಗೇಶ್ವರರ ತತ್ವಭೂಮಿಯ ಮಠ.
ಮುಧೋಳ್ ಯಾವುದರಲ್ಲೂ ಹಿಂದೆ ಇಲ್ಲ. ಕಾರಣ ಇಲ್ಲಿನ ವೈಶಿಷ್ಟ್ಯತೆಗಳು ಆಗಿದೆ. ಮುದುವಳಲು ಅಂತ ಕರೆಸಿಕೊಳ್ಳುವ ಮುಧೋಳ್ ರನ್ನ ನಾಡಿನ ಹೆಮ್ಮೆಯ ಊರು. ಅದೇ ರೀತಿ ಧಾರ್ಮಿಕ ಕೇಂದ್ರಕ್ಕೆ ಇಲ್ಲಿರ್ತಕ್ಕಂಥ ದೇವಸ್ಥಾನಗಳು, ಆಚರಣೆಗಳು, ಸಿದ್ಧಿ ಪುರುಷರು ಬಿಟ್ಟು ಹೋದಂಥ ಪವಾಡಗಳು ಇಂದಿಗೂ ಜೀವಂತವಾಗಿವೆ. ಈ ಪುಣ್ಯ ಭೂಮಿಯಲ್ಲಿ, ಈ ಪುಣ್ಯ ನೆಲದಲ್ಲಿ ಜನರು ಬಂದು ತಮ್ಮ ಇಷ್ಟಾರ್ಥಗಳನ್ನು ವೃದ್ಧಿಸಿಕೊಳ್ಳುತ್ತಾರೆ. ಜೊತೆಗೆ ದೇವರೇ, ನಮ್ಮ ಕಷ್ಟಗಳನ್ನು ದೂರ ಮಾಡು, ನಮ್ಮ ಮನದ ಬೆಳಕನ್ನು ಈ ಹಣತೆ ಮೂಲಕ ನಿಮ್ಮ ಮಠದಲ್ಲಿ ನಾವು ನಮ್ಮ ಸೇವೆಯನ್ನು ಗೈಯುತ್ತಿದ್ದೇವೆ ಎಂದು ಹೇಳುತ್ತಾ ಈ ಒಂದು ಕಾರ್ತಿಕೋತ್ಸವವನ್ನು ಸಹಸ್ರ ಸಂಖ್ಯೆಯಲ್ಲಿ ಈ ಬಾರಿ ತಮ್ಮದೇ ಶೈಲಿಯಲ್ಲಿ ಭಕ್ತಗಣ ಆಚರಿಸಿದ್ದು ತುಂಬ ವಿಶೇಷವಾಗಿತ್ತು. ಇತಿಹಾಸ ಬೀರುವ ಐತಿಹಾಸಿಕ ನೆಲೆಗಟ್ಟಿನ ಬ್ರಹ್ಮಗಡ್ಡಿ ಮಠ ಮುಧೋಳ್ ಸುಮಾರು ವರ್ಷಗಳ ಹಿಂದೆ ಅಪಾರ ಭಕ್ತಗಣವನ್ನು ಹೊಂದಿರತಕ್ಕಂಥ ಮಠವಾಗಿತ್ತು. ಸ್ವಾಮೀಜಿಗಳ ಆ ಒಂದು ತಪೋವೃಷ್ಟಿ ಹಾಗೂ ತಪಸ್ಸು, ಸ್ವಾಮೀಜಿಗಳನ್ನು ನಂಬಿ ಬರ್ತಕ್ಕಂಥ ಭಕ್ತಗಣ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂಥ ಬ್ರಹ್ಮಗಡ್ಡಿ ಮಠ. ಒಬ್ಬರು ಶರಣಮ್ಮ ಅವರನ್ನು ನೋಡ್ತಾ ಇದ್ದೀವಿ ನಾವು. ಶರಣಮ್ಮ ಅವರಂತಂದರೆ ಮಂತ್ರಾಲಯ ಅಜ್ಜಿ ಅಂತ ಅವ್ರ ಹೆಸರು. ಲಚ್ಚಾನ ಸಂಸ್ಕೃತಿಯ ಸಾರುವಂಥ ಬ್ರಹ್ಮಗಡ್ಡಿ ಮಠದಲ್ಲಿ ಅನೇಕ ಪವಾಡಗಳು ಸಹ ನಡೆದಿವೆ. ಈ ಮಂತ್ರಾಲಯ ಅಜ್ಜಿ ತನ್ನ ಜೀವಿತಾವಧಿಯನ್ನು ಈ ಮಠದ ಸೇವೆಗಾಗಿ, ಈ ಮಠದ ಏಳಿಗೆಗಾಗಿ, ಈ ಮಠದ ಧಾರ್ಮಿಕ ಆಚರಣೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಬಂದಂಥ ಶರಣೆ. ವಿನ್ಯಾಸಗಳು ನೋಡಿ, ದೇವಸ್ಥಾನದ ವಿನ್ಯಾಸಗಳು ದೊಡ್ಡ ಪ್ರಮಾಣದಲ್ಲಿದೆ. ದೇವಸ್ಥಾನವು ಸಹ. ಬಾನಂಗಳದಲ್ಲಿ ಪಟಾಕಿಗಳ ಸಿಂಚನ, ಕಲರವ. ಈ ಬಾರಿಯೂ ಸಹ ಸಿದ್ದೇಶ್ವರರ ಬ್ರಹ್ಮಗಡ್ಡಿ ಮಠದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸಹಸ್ರ ಸಹಸ್ರ ಜನರು ಸಹ ಸೇರಿಕೊಂಡಿದ್ದರು.
ನಮ್ಮ ಆಧುನಿಕ ಬದುಕಿನಲ್ಲಿ ಮೊಬೈಲ್ ಜಂಜಾಟದ ದಿನಚರಿಯಲ್ಲಿ ಇಂತಹ ಆಧ್ಯಾತ್ಮಿಕ ಕೇಂದ್ರಗಳಿಗೆ ನಾವು ಭೇಟಿ ಕೊಡುವುದು ಅನಿವಾರ್ಯವಾಗಿದೆ. ಮಕ್ಕಳಿಗೆ, ನಮ್ಮ ಮನಕ್ಕೆ, ನಮಗೆ ಇಂಥ ಆಧ್ಯಾತ್ಮಿಕ ಕೇಂದ್ರಗಳು ಆಧ್ಯಾತ್ಮದ ಬೀಜವನ್ನು ಬಿತ್ತಬೇಕಿದೆ. ಸಾಧು ಸಂತರು, ಶರಣರ ನುಡಿ ತತ್ವಗಳು, ಶರಣರು ಸಾರಿ ಹೋದಂತಹ ಮಾರ್ಗದಲ್ಲಿ ನಾವಿವತ್ತು ನಡೆಯಬೇಕಿದೆ. ಬೆಳಗಾದರೆ ಸಾಕು ಕೈಯಲ್ಲಿ ಗುಂಗುಡುವ ಮೊಬೈಲು, ಕತ್ತಲೆಯಾಗುವವರೆಗೂ ಕಿವಿಯಲ್ಲಿ ಗುಯಿಗುಡುವ ಮೊಬೈಲು ನಮ್ಮ ಬುದ್ಧಿಯನ್ನು ವೃದ್ಧಿಸುವುದಿಲ್ಲ, ಆರೋಗ್ಯವನ್ನು ಕೆಡಿಸುತ್ತದೆ. ಇಂಥ ಕೇಂದ್ರಗಳಿಗೆ ಭೇಟಿ ನೀಡುವುದರಿಂದ ಮನಸ್ಸು, ಮನೆ ಶಾಂತವಾಗಿರುತ್ತದೆ. ಹೇಳ್ತಿರೋದು ಲ್ಯಾಗ್ ಅನ್ನಿಸ್ಬೋದು, ಆದರೆ ಏನಂತಂದರೆ ಆಧ್ಯಾತ್ಮಿಕ ಕೇಂದ್ರಗಳು ಇವತ್ತು ಎಲ್ಲೋ ಒಂದು ಕಡೆ ನಶಿಸಿ ಅದರ ವೈಶಿಷ್ಟ್ಯತೆಯನ್ನು ಕಳೆದುಕೊಳ್ತಾ ಇದೆ ಅಂತ ಭಾವಿಸ್ತೀವಿ. ಈ ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಇರ್ತಕ್ಕಂಥ ಶಕ್ತಿ, ಆಧ್ಯಾತ್ಮಿಕತೆಗೆ ಇರ್ತಕ್ಕಂಥ ಒಂದು ಭಕ್ತಿ ಪ್ರಜ್ವಲಿಸ್ಬೇಕು ಇನ್ನು. ಶರಣರ ಅವಾಗಿನ ಕಾಲದಲ್ಲಿ ಎಂಥ ಪವಾಡಗಳನ್ನ ಮಾಡಿದ್ದಾರೆ ಅಂದರೆ, ಈಗಲೂ ಆ ಪವಾಡಗಳನ್ನ ಕೇಳಬೇಕಾದ್ರೆ ಮೈ ನವಿರೇಳಿಸುತ್ತದೆ. ಕ್ಷೀರಮ್ಮ ತಾಯಿಯವರು ಸಹ ಇದೇ ಬ್ರಹ್ಮಗಡ್ಡಿ ಮಠದಲ್ಲಿ ಶರಣಮ್ಮನಾಗಿ ಹಲವಾರು ವರ್ಷ ಕಳೆದವರು. ಈಗ ಕಳೆದ ವಾರದ ಹಿಂದೆ ಅಷ್ಟೇ ಬಳ್ಳೂರು ಆರ್ಸಿಯಲ್ಲಿ ಸಿದ್ಧಲಿಂಗೇಶ್ವರ ರಥೋತ್ಸವ ಜರುಗಿತು. ಅಲ್ಲಿ ಸಹ ಸಿದ್ಧಲಿಂಗೇಶ್ವರ ಒಂದು ಮಠವನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಅನುಷ್ಠಾನವನ್ನು ಮಾಡ್ತಾರೆ ಕ್ಷೀರಮ್ಮ ತಾಯಿಯವರು. ಬ್ರಹ್ಮಗಡ್ಡಿ ಮಠ ಆಧ್ಯಾತ್ಮಿಕತೆ ಸಾರುವ ಮಠ. ಧನ್ಯವಾದಗಳು. ಒಂದಿಷ್ಟು ಮಾತುಗಳನ್ನ ಹೇಳಿದ್ದೀನಿ. ಮಾತುಗಳಲ್ಲಿ ಲೋಪದೋಷಗಳಿದ್ದರೂ ಸಹ ಕ್ಷಮಿಸಿ. ದೀಪಗಳ ಸಾಲು.
ಎಷ್ಟು ಕಣ್ಣಿಗೆ ಆನಂದವನ್ನು ಕೊಡುತ್ತೆ ಗೊತ್ತಾ ಈ ದೀಪಾಲಂಕಾರ. ಅದೇ ರೀತಿ ಈ ಬಾರಿ ಮಠದಲ್ಲಿ ಸಜ್ಜಕ, ಅನ್ನ, ಸಾಂಬಾರು ಎಲ್ಲ ಭಕ್ತಗಣಕ್ಕೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಲಚ್ಚಾನ ಸಂಸ್ಕೃತಿ ಸಾರುವ ಮುಧೋಳದ ಬೃಹನ್ಮಠ. ಧನ್ಯವಾದಗಳು ಸ್ನೇಹಿತರೆ.
ಲಕ್ಷ ದೀಪೋತ್ಸವ.
ಅವ್ರು ಹೋದ್ರಂದ್ರ ನಾ ಬೇಕ್ರಿ, ನಾ ಇದ್ರ ಅವ್ರು ಬೇಕ್ರಿ.
ಬರ್ತೀಯನ? ಚಲೋ ಮಾಡ್ಯಾರಲ್ಲ ಲಕ್ಷ ದೀಪೋತ್ಸವ, ಅನ್ನ ಪ್ರಸಾದ.
कार्तिक मास अमावस आई, जीवन में खुशियाँ हैं छाई, घर घर में छाई खुशहाली। घर।